ಇನ್ನೂ ಸಬ್ಮಿಷನ್ ಆಗಿಲ್ವಾ?
ಸರ್, ಕಂಪ್ನಿ ಮುನ್ಸಿಪಾಲ್ಟಿಯಲ್ಲಿ, ಪುರಸಭೆಯಲ್ಲಿ ನಾಲ್ಕು ನೋಡಿ ನೋಡಿ
ನೋಡ್ಲಾ ಲೆಟರ್ ನೋಡ್ಲಾ ತಾವು ಹೇಳ್ತೀರಾ?
ನೋಡಿ ಸರ್, ಆಮೇಲೆ ಹೇಳ್ತೀನಿ.
ಕುಂತ್ಕಿ.
ಹೇಳಿ.
ಕಂಪ್ನಿ ಮುನ್ಸಿಪಾಲ್ ನಾಲ್ಕು ಜನ ಖಾಸಗಿ ವ್ಯಕ್ತಿಗಳು ಸರ್ಕಾರದ ಸರ್ಕಾರಿ ಜಾಗವನ್ನು ಬಳಸಿಕೊಂಡು ಮುನ್ಸಿಪಾಲ್ಟಿಯಲ್ಲಿ ಲಂಚ ವಸೂಲಿ ಮಾಡಕತ್ತಾರ. ಟ್ಯಾಕ್ಸ್ ವಸೂಲಿ ಟ್ಯಾಕ್ಸ್ ವಸೂಲಿ ಮಾಡಲಿ ಬೇಡನಲ್ಲ. ಲಂಚ ಈಗ ನಾವು ಪಬ್ಲಿಕ್ ಹೋದ್ರೆ ಪಬ್ಲಿಕ್ ಟ್ಯಾಕ್ಸ್ ಕಟ್ತೀವಲ್ಲ ಸರ್, ನಾವು ಟ್ಯಾಕ್ಸ್ ಕಟ್ಟಿದ ಮೇಲೆ ಅವ್ರಿಗೆ ಲಂಚ ಯಾಕೆ ಕೊಡಬೇಕು? ಒಂದು ವರ್ಷಕ್ಕೆ ಟ್ಯಾಕ್ಸ್ ಕಟ್ಟಿದ್ರೆ ಐವತ್ತು ರೂಪಾಯಿ ಲಂಚ ಕೊಡಬೇಕು ಅವರಿಗೆ. ಲೈವ್ ಲೈವ್ ಮಾಡಿದ್ವಿ ಮೊನ್ನೆ, ಲೈವ್ ತೋರಿಸೋಣ ಸರ್ಗೆ. ಹ್ಞೂ ಕೊಡಲೇಬೇಕಂತಾರ.
ಬಂದಿದ್ದೀವಿ ಸರ್.
ಬುಜ್ಜಿ ಕುಮಾರು, ಗಣೇಶು, ಉಮೇಶು, ಇನ್ನು ಇನ್ನು ಇಬ್ಬರು ಇನ್ನು ಇಬ್ಬರು ಹೆಸರು ಗೊತ್ತಿಲ್ಲ ಸರ್ ನನಗೆ. ನನಗೆ ಏಳ್ನೂರು ರೂಪಾಯಿ ಕೇಳಿದ್ರೆ ನಾನು ಕೊಡಲ್ಲ ಅಂತ ಹೇಳಿದೆ. ಕಂಟಿನ್ಯೂ ಹಂಗೆ ಮಾಡಿದರೆ ಮತ್ತೆ ನಿನ್ನೆ ಲೈವ್ ಮಾಡಿದ್ರು ಸರ್ ಎಲ್ಲವೂ. ಏ ಕೊಡಲೇಬೇಕಂದ್ರು ಅವರು, ಅದು ಲೈವ್ ಆಗಿದೆ ತೋರ್ಸು ಹಾಗೆ.
ಸಾಕು.
ನೀವೇ ಮಾಡ್ಕೊಂಡು ಹೋಗ್ಬೇಕಾಗಿತ್ತು, ನೀವೇ ಫಾರಂ ಫಿಲ್ಅಪ್ ಎಲ್ಲ ನೀವೇ ಮಾಡ್ಕೊಂಡು ಹೋಗ್ಬೇಕಾಗಿತ್ತು.
ಯಾವ್ದಾ?
ಸರ್, ಒಂದು ನಿಮಿಷ ನಾನು ಹೇಳ್ತೀನಿ.
ಇದು ಸ್ವಯಂ ಆಸ್ತಿ ಘೋಷಣೆ ಪದ್ಧತಿ,
ಹ್ಞೂ ಆಗಲಿ ಸರ್.
ಸ್ವಯಂ ಆಸ್ತಿ ಘೋಷಣೆ ಪದ್ಧತಿ.
ಹ್ಞೂ
ಅವ್ರನ್ನ ಸಹಾಯ ಪಡೆದಿರಿ, ಸಹಾಯ ಪಡೆದಿದ್ದಕ್ಕೆ ಅವ್ರು ಚಾರ್ಜ್ ಮಾಡಿರ್ತಾರೆ.
ಹ್ಞೂ ಚಾರ್ಜ್ ಸರ್ಕಾರಿ ಕಚೇರಿ ಸರ್ ಅದು.
ಬಿಲ್ ಬಿಲ್ ಕೊಡ್ತಾರೆ.
ಹ್ಞೂ
ಆಯ್ತು, ನಾವೇ ಕುಂದಿರ್ಸಿರ್ತೀವಿ ಅಲ್ಲಿ.
ಸರ್ಕಾರ
ಅದು ತಗೊಳ್ಳಿ, ಸಹಾಯ ತಗೊಂಡಿದ್ದಕ್ಕೆ ಸಹಾಯ ಪದ್ಧತಿ ಆದಾಗ ಅದು ಕೆಲವು
ಹ್ಞೂ
ನಿಮಗೆ ಬರುತ್ತೆ ಅಂತ ಹೇಳಿದ್ರೆ ನೀವೇ ಫಿಲ್ಅಪ್ ಮಾಡಿ ಕೊಡಿ, ಅದಕ್ಕೇನಿಲ್ಲ.
ಸರ್ಕಾರದ ಅಧಿಕಾರಿಗಳವರು
ಸರ್,
ಇಲ್ಲ, ಖಾಸಗಿ ವ್ಯಕ್ತಿಗಳು.
ಖಾಸಗಿ ವ್ಯಕ್ತಿಗೆ ಎಸ್ ಎಸ್ ಫಾರಂ ತುಂಬಲಿಕ್ಕೆ ಅವಕಾಶ ಇದೆ, ಅವಕಾಶ
ಅವಕಾಶ
ಖಾಸಗಿ ವ್ಯಕ್ತಿಗಳು ತಗೊಂಡಾಗ ಏನು ಹಾಕೋಣ.
ಅದು ಸರ್ಕಾರಿ ಕಚೇರಿ ಬಳಸೋಕೆ ಅವಕಾಶ ಇಲ್ಲಲ್ಲ ಅವ್ರಿಗೆ.
ಅವಕಾಶ ಇದೆ ಸರ್.
ಅವಕಾಶ ಇದೆ, ಅವಕಾಶ ಮಾಡಿಕೊಟ್ಟಿದ್ದೀವಿ ಎಲ್ಲ ಕಡೆ. ಇದು ಈಗೆಲ್ಲ ಯಾವಾಗಿಂದ ಇದು ಸ್ವಯಂ ಘೋಷಿತ ಆಸ್ತಿ ಪದ್ಧತಿ ಜಾರಿ ಆಗಿದೆ ಅವಾಗಿಂದ ಇದೆ, ಎರಡ್ ಸಾವಿರ ಮೂರ್ ನಾಲ್ಕರಿಂದ ಇದೆ, ಈಗಿಂದ
ಏನಾಯ್ತು ಸರ್?
ಅದು ಸರ್, ಅದು ಏನಿದ್ರೆ ಸರ್ಕಾರನೇ ಕೊಡ್ಬೇಕು ಅವರಿಗೆ.
ಯಾರಿಗೆ ಅದು ಸರ್ಕಾರ ಏನಂತ ಮಾಡಿಕೊಟ್ಟಿದೆ ಅದ್ರ ಪ್ರಕಾರ ಅವ್ರಿಗೆ ಮಾಡಿ ಕೊಟ್ಟು
ಯಾರಿಗೆ? ಸ್ವಯಂ ಘೋಷಿತ ಕೊಡಿ. ನಾವು ಪಬ್ಲಿಕ್ಕಿಂದ ದುಡ್ಡು ಕೇಳಬಾರ್ದು ಸರ್ ಅವರು.
ರಿಸಿಪ್ಟನ್ನು ಕೊಡಬೇಕಲ್ಲ.
ನೀವು ಪಬ್ಲಿಕ್ ಇಂದ ನೀವು ಘೋಷಣೆ ಮಾಡಿ, ನಿಮ್ಗೆ ಬರ್ತಾ ಇದ್ರೆ ನೀವೇ ಇದು ಬರೆದು ಹಾಕಿ.
ನಾವು ಬರಲ್ಲಂತೆ ಗ್ರಾಮೀಣದಲ್ಲಿ
ಅಲ್ಲ,
ಇಲ್ಲ, ನಿಮ್ಗೆ ನೋಡಿ, ನಿಮ್ಗೆ ಬರಲ್ಲ, ನಿಮ್ಗೆ ತುಂಬಾ ಅಂತ ಹೇಳಿದ್ರೆ ಅವ್ರು ಸಹಾಯ ಪಡೆದಿದ್ದಕ್ಕೆ ಅವ್ರನ್ನ ಇದು ಕೊಡ್ಬೇಕು.
ಅರಕ್ಷಣಸ್ಥರು ಇರ್ತಾರೆ ಸರ್. ಅದು ಇವರಿಂದ ಸರ್ಕಾರದಿಂದ ಅಲ್ಲ ಸರ್, ಬರ್ಲಾರ್ದವ್ರು ಹೋಗ್ತಾರಲ್ಲ.
ನಿಮ್ಗೆ ಬರ್ತಾ ಇದ್ರೆ ನೀವು ಅವ್ರ ಹತ್ರ ಹೋಗ್ಬೇಡಿ, ನೀವೇ ಫಾರಂ ತುಂಬಿ ನೀವೇ ಕೊಟ್ಟಿ ಹೋಗಿ. ಇದು ಸ್ವಯಂ ಆಸ್ತಿ ಘೋಷಣೆ ಪದ್ಧತಿ.
ಆಗ್ಲಿ ಸರ್, ಬರ್ಲಾರ್ದವ್ರು.
ಕೇಳ್ರಿ, ಸ್ವಯಂ ಆ- ನೀವ್ ಹೇಳಿದ್ದೇನೆ ಅದೇ ಅದು
ಹ್ಮ್
ಸರ್, ಅಲ್ಲ, ಒಂದು ನಿಮಿಷ ಸರ್.
ಅಂತ ಹೇಳಿದ್ರೆ ಹಂಗಲ್ಲ ಸ್ವಾಮಿ.
ಈಗ
ಸ್ವಯಂ ಆಸ್ತಿ ಘೋಷಣೆ ಪದ್ಧತಿ ಅಡಿಯಲ್ಲಿ ಆ ತರ ಇದೆ. ನೀವು ಏನ್ ಬೇಕಾದ್ರೆ ನಿಮ್ಗೆ ಎ ಬಿ ಸಿ ಡಿ ಬಂದ್ರೆ ಎ ಬಿ ಸಿ ಡಿ ಬಂದ್ ಕೊಟ್ಟು ಹೋಗ್ರಿ ಅಲ್ಲಿ.
ಅಲ್ಲ ಸರ್, ಈಗ ಅವರಿಗೆ ನೇಮಕ ಮಾಡಿದ್ದು ಸರ್ಕಾರದವರೇ ನೇಮಕ ಮಾಡಿದ್ದಾರೆ.
ಸರ್ಕಾರ ಅಲ್ಲ, ಪುರಸಭೆಯವರು, ನೇಮಕ ಅಲ್ಲ.
ಅವ್ರಿಗೆ ಟ್ಯಾಕ್ಸ್
ಕೂಡ್ಸಿರ್ತಾರೆ.
ಪಾಸಾದ
ಯಾರಿಗೆ
ಟ್ಯಾಕ್ಸ್
ವ್ಯಕ್ತಿಗಳಿಗೆ
ಪದ್ಧತಿಯನ್ನು
ಕನ್ಸಲ್ಟೆಂಟ್ ಅಂತಂದು ತಾತ್ಕಾಲಿಕ ತಗೊಂಡಿರ್ತೈತಿ. ಒಂದು ಫಾರಂ ಫಿಲ್ ಮಾಡ್ಲಿಕ್ಕೆ ಮಿನಿಮಮ್ ಚಾರ್ಜಸ್ ಅವ್ರು ತಗೊಂತಾರ. ಅವರಿಗೆ ಅದು ಯಾರು ಕೇಳ್ರಿ, ಅವ್ರು ಯಾರು
ತಗೊಳ್ಳಿ, ರಿಸಿಪ್ಟನ್ನು ಕೊಡ್ಬೋದಲ್ಲ ಅವರು. ಏಜೆನ್
ರೆಸಿಪ್ಟ್ ಕೊಡಂಗಿಲ್ಲ ರೀ.
ಬರೀತಾರಲ್ಲ
ಏಜೆನ್ಸಿ ಟೈಪ್ ಏನಾದ್ರು.
ಇಲ್ಲ ಇಲ್ಲ, ಏಜೆನ್ಸಿ ಗಿಜೆನ್ಸಿ ಏನಿಲ್ಲ.
ಅದಕ್ಕೆ ರಿಸಿಪ್ಟ್ ಇರಲ್ಲ. ಅವ್ರಿಗೆ ಯಾವುದೇ ಯಾವುದೇ ತರದ ವೇತನ ಇರೋದಿಲ್ಲ, ಏನಿರಲ್ಲ. ನೀವೇನ್ ಕೊಡ್ತೀರಿ ಅದೇ ಅವರಿಗೆ ಸಂಭಾವನೆ.
ಲೈವ್.
ಸರ್, ಅದನ್ನ ತಗೊಂತಾರೆ ಸರ್ಕಾರದ್ದು.
ಅದು ಇನ್ ಕೇಸ್ ನೀವೇನಾದ್ರು ನಿಮ್ಗೆ ಬರೋದಿತ್ತಂದ್ರೆ ನೀವು ಕೂಡ.
ನಿಮ್ ಬ ನೀವು.